ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಎ ಬಿ ಡಿ ಅವರು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆರ್ ಸಿ ಬಿ ಕ್ಯಾಪ್ಟನ್ ಇವರಾಗಬೇಕು ಅಂತ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಯಾರು ಆರ್ ಸಿ ಬಿ ಕ್ಯಾಪ್ಟನ್ ಅನ್ನೋದು ನೋಡೋ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಇಂಡಿಯನ್ ಪ್ರೀಮಿಯರ್ ಲೀಗ್ ಹರಾಜು ಸಂಪೂರ್ಣಗೊಂಡಿದೆ. ಈ ಬಾರಿ ಹರಾಜಿನಲ್ಲಿ R C B R C B ಬರೋಬ್ಬರಿ ಹತ್ತೊಂಬತ್ತು ಆಟಗಾರರನ್ನು ಖರೀದಿ ಮಾಡಿದೆ. ಆರ್ ಸಿ ಬಿ ಈ ಮೂಲಕ ಮುಂದಿನ ಸೀಸನ್ಗೆ ಇಪ್ಪತ್ತೆರಡು ಆಟಗಾರರ ಬಲಿಷ್ಠ ತಂಡ ರೂಪಿಸಿದೆ ಅಂತಾನೆ ಹೇಳ್ಬೋದಾಗಿದೆ. ಆದ್ದರಿಂದ ಆರ್ ಸಿ ಬಿ ತಂಡವನ್ನು ಯಾರು ಮುನ್ನಡೆಸಲಿದ್ದಾರೆ ಎಂಬುದೇ ಪ್ರಶ್ನೆ, ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಸದ್ಯ ಎಲ್ಲರ ಈ ಪ್ರಶ್ನೆಗೆ ಆರ್ ಸಿ ಬಿ ತಂಡದಿಂದ ಕೇಳಿ ಬರುತ್ತಿರುವ ಏಕೈಕ ಉತ್ತರ ವಿರಾಟ್ ಕೊಹ್ಲಿ ಅಂತಾನೆ ಎಲ್ಲ ಅಭಿಮಾನಿಗಳು ನಂಬಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮುಂದಿನ ಸೀಸನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ವಿರಾಟ್ ಕೊಹ್ಲಿಯೇ ಮುನ್ನಡೆಸಬಹುದು, ಬಹುತೇಕ ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಬಗ್ಗೆ ಆರ್ ಸಿ ಬಿ ತಂಡದ ಮಾಜಿ ಸ್ಟಾರ್ ಬ್ಯಾಟರ್ ಎ ಬಿ ಡಿ ಅವರು ಒಂದು ಮಾತನ್ನು ಹೇಳ್ತಾರೆ. ಎ ಬಿ ಡಿ ಏನಂದರು ಅಂತ ಹೇಳಿ ನೋಡೋಣ ಬನ್ನಿ. ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈ ಬಾರಿ ಮಾತನಾಡಿರುವ ಎ ಬಿ ಡಿ, ನನ್ನ ಪ್ರಕಾರ ಆರ್ ಸಿ ಬಿ ನಾಯಕತ್ವಕ್ಕೆ ವಿರಾಟ್ ಒಬ್ಬನೇ ಆಯ್ಕೆ ಎನಿಸುತ್ತದೆ. ಸದ್ಯ ವಿರಾಟ್ ವೃತ್ತಿ ಜೀವನದಲ್ಲಿ ಕೊನೆಯ ಹಂತದಲ್ಲಿದ್ದಾರೆ. ಇವರು ಬೇಗ ಫಾರ್ಮ್ಗೆ ಬಂದು ತಂಡವನ್ನು ಗೆಲ್ಲಿಸಬೇಕು. ಇದು ಕೊಹ್ಲಿ ವೃತ್ತಿ ಜೀವನಕ್ಕೆ ತುಂಬ ಮಹತ್ವವಾಗಿದೆ ಎಂಬುದು ಹಾಗೂ ಕೊಹ್ಲಿ ನಾಯಕನಾಗಿ ಮತ್ತು ಕಪ್ ಕೂಡ ಗೆಲ್ಲಿಸಿಕೊಟ್ರೆ ಇವನು ತುಂಬ ಒಳ್ಳೆಯದು ಅಂತ ಎ ಬಿ ಡಿ ಅವರು ಹೇಳಿದ್ದಾರೆ. ಕೊಹ್ಲಿ I P L ಸಾಧನೆ ಏನೇನು ಇರ್ ಇದೆ ಅಂತಂದರೆ, ವಿರಾಟ್ ಕೊಹ್ಲಿ ಮತ್ತೊಮ್ಮೆ ಆರ್ ಸಿ ಬಿ ಕ್ಯಾಪ್ಟನ್ ಆಗುವುದು ಗ್ಯಾರಂಟಿಯಾಗಿದೆ. ಇವರು ಈಗಾಗಲೇ ಆರ್ ಸಿ ಬಿ ಪರ ಒಂದುನೂರ ನಲವತ್ತ್ಮೂರು ಪಂದ್ಯಗಳನ್ನು ಆಡಿದ್ದು, ಅರವತ್ತಾರು ಪಂದ್ಯಗಳಲ್ಲಿ ಜಯ ದಾಖಲಿಸಿದ್ದಾರೆ. ಅಲ್ಲದೆ ಎಪ್ಪತ್ತು ಪಂದ್ಯಗಳಲ್ಲಿ ಸೋಲು ಕಂಡಿದ್ದು, ಇವರ ಗೆಲುವಿನ ಶೇಕಡ ನಲವತ್ತಾರು ಪಾಯಿಂಟ್ ಹದಿನೈದು ಆಗಿದೆ ಅಂತಲೇ ಹೇಳ್ಬೋದು. Virat Kohli R C B captain ಆಗ್ತಾರಾ ಅನ್ನೋರು ಕಮೆಂಟ್ನಲ್ಲಿ ಹೇಳಿ.